ನಮಸ್ಕಾರ ಎಲ್ರಿಗೂ, R K Academy in Kannada. First time ನಮ್ಮ channel ನೋಡ್ತೀರಾ, subscribe ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಶನ್ ಪಡೆಯಿರಿ. ಹೊಸ ರೇಷ ರೇಷನ್ ಕಾರ್ಡ್ ಅರ್ಜಿ ಮತ್ತು ತಿದ್ದುಪಡಿ ಪ್ರಾರಂಭ. ಬೇಗ ಬೇಗ ಅರ್ಜಿ ಸಲ್ಲಿಸಿ. ದಿನಾಂಕ, ಸಮಯ ಇಲ್ಲಿ ಇಲ್ಲಿದೆ ನೋಡಿ. ಅಂದರೆ ಯಾವ ಏನೇನು ದಾಖಲೆಗಳು ಬೇಕೋ ಅರ್ಜಿ ಅರ್ಜಿ ಸಲ್ಲಿಸೋಕ್ಕೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. New B P L ration card, ಹೊಸ ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭ. ಅರ್ಜಿ ಸಲ್ಲಿಸಲು ಈ ದಾಖಲೆಗಳು ಬೇಕು, ಬೇಕೇ ಬೇಕು. ಇಲ್ಲಿದೆ ಮಾಹಿತಿ, ಬೇಗ ಬೇಗ ನೋಡಿ. New B P L new B P L ration apply. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಕರ್ನಾಟಕದ ಜನತೆಗೆ ಈ ಲೇಖನದ ಮೂಲಕ ತಮಗೆಲ್ಲರಿಗೂ ತಿಳಿಸುವ ವಿಷಯವೇನೆಂದರೆ, ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ನ್ಯೂ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಲು ಬಯಸುತ್ತಿದ್ದೀರಾ? ಜೊತೆಗೆ ನಿಮ್ಮ ರೇಷನ್ ಕಾರ್ಡ್ ರೇಷನ್ ಕಾರ್ಡ್ನಲ್ಲಿ ಕುಟುಂಬದ ಹೆಸರು ಸೇರ್ಪಡೆ ಹಾಗೂ ವಿಳಾಸ ಬದಲಾವಣೆಯನ್ನು ಮತ್ತು ಕುಟುಂಬದ ಮುಖ್ಯಸ್ಥರ ಬದಲಾವಣೆ, ಅಂದರೆ ಬೇ ನಿಮ್ಮ ಬೇರೆ ಹೊಸ ಹೊಸದಾಗಿ ಸೇರಿಸ್ಬೇಕು ಅಂದರೆ ಮುಂತಾದ ಕೆಲಸ ಮಾಡಲು ಬಯಸು ಬಯಸಿದ್ದೀರಾ? ನಿಮಗೆ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಬಂದಿದೆ. ಈ ದಿನದಿಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಹಾಗೂ ಮತ್ತು ತಿದ್ದುಪಡಿಗೆ ಅವಕಾಶ, ಅಂದರೆ ತಿದ್ದುಪಡಿ ತಿದ್ದುಪಡಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ಇಲ್ಲಿ ಕೆಳಗೆ ಕೆಳಗೆ ನೀಡಲಾಗಿದೆ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಏನೇನಿದೆ ಅಂದರೆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು, ಹೊಸ ರೇಷನ್ ಕಾರ್ಡ್ ಅರ್ಜಿ ಮತ್ತು ರೇ ರೇಷನ್ ಕಾರ್ಡ್ ತಿದ್ದುಪಡಿ ತಿದ್ದುಪಡಿ ಎಷ್ಟು ದಿನ ಅವಕಾಶ ಎಷ್ಟು ದಿನ ಅವಕಾಶ ಕೊಟ್ಟಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಬೇಕಾಗುವ ದಾಖಲೆಗಳು ಯಾವುವು, ಅಂದರೆ ಬೇಕಾಗುವ ದಾಖಲೆಗಳು ಯಾವ್ಯಾವ ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ, ಫಸ್ಟು ಈ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಾ ಹಾಕಲು ಬಯಸಿದ್ದೆ ಬಯಸಿದ್ದರೆ ಹಾಗೂ ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರ್ಪಡೆ ಹಾಗೂ ವಿಳಾಸದ ಬದಲಾವಣೆ ಬಗ್ಗೆ ಸರ್ಕಾರ ಕಡೆಯಿಂದ ಗುಡ್ ನ್ಯೂಸ್. ಅಂದರೆ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದರೆ ಮತ್ತು ನಿಮ್ಮ ಕುಟುಂಬದವ್ರು ಯಾರೇ ಹೋಗಿದ್ರು ಅವ್ರನ್ನ ಸೇರಿಸ್ ಸೇರ್ಪಡೆ ಮಾಡಬೇಕಂದ್ರೆ ಈ ಬಗ್ಗೆ ಆಹಾರ ಇಲಾಖೆಯ ಕಡೆಯಿಂದ ಮಾಹಿತಿಯು ಬಂದಿದೆ. ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಸಮಯ ನಿಗದಿ ನಿಗದಿ ಮಾಡಿದೆ ಮತ್ತು ತಿದ್ದುಪಡಿಗೂ ಕೂಡ ಸಮಯ ನಿಗದಿ ಮಾಡಿದೆ. ಇದರ ವಿವ ವಿವರವನ್ನು ಈ ಕೆಳಗೆ ಸಂಪೂರ್ಣವಾಗಿ ನೀಡಿದ್ದೇವೆ. ಅಂದರೆ ನೋಡಿ, ಈ ಕೆಳಗೆ ನೀಡಲಾಗಿದೆ. ಹೌದು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಜುಲೈ ಹತ್ತು, ನೋಡಿ ಇದನ್ನು ನೋಟ್ ಮಾಡ್ಕೊಳ್ಳಿ, ಜುಲೈ ಹತ್ತನೇ ತಾರೀಕಿನಿಂದ ಪ್ರಾರಂಭವಾಗಲಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಏಳು ಗಂಟೆಯವರೆಗೆ ಹೊಸ ರೇಷನ್ ಕಾರ್ಡ್ ಅರ್ಜಿಯನ್ನು ಹಾಕಲು ಅವಕಾಶವಿರುತ್ತದೆ ಹಾಗೂ ತಿದ್ದುಪಡಿ ಕೂಡ ಅವಕಾಶವಿರುತ್ತದೆ. ಮತ್ತು ಎಷ್ಟು ದಿನ ಇರಬಹುದು ಎಂಬ ಮಾಹಿತಿ ಸ್ಪಷ್ಟವಿಲ್ಲದಿದ್ದರೂ ನೀವು ಹೊಸ ರೇಷನ್ ಕಾರ್ಡ್ ಅರ್ಜಿ ಅರ್ಜಿಯನ್ನು ಇವತ್ತು ಇವತ್ತು ಅಂದರೆ ಜುಲೈ ಹತ್ತರ ಹತ್ತನೇ ತಾರೀಕಿನಿಂದ ಪ್ರಾರಂಭವಾಗುತ್ತದೆ. ಅಂದರೆ ಜುಲೈ ಹತ್ತನೇ ತಾರೀಕಿನಿಂದ ಪ್ರಾರಂಭವಾಗುತ್ತೆ ಹೊಸ ರೇಷನ್ ಕಾರ್ಡ್ಗೆ. ಹೌದು, ಜುಲೈ ಹತ್ತನೇ ತಾರೀಕು ತಾರೀಕಿನಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ಕಾರ್ಡ್ಗೆ ಅರ್ಜಿ ಹಾಕಲು ಮತ್ತು ತಿದ್ದುಪಡಿಗೆ ಅವಕಾಶವಿರುತ್ತದೆ. ಆಹಾರ ಇಲಾಖೆಯ ಮಾಹಿತಿಯು ಸರ್ ಪ್ರಕಾರವು ಮುಂದಿನ ಆದೇಶದವರೆಗೆ, ಅಂದರೆ ಎರಡು ದಿನಗಳ ಎರಡು ಮೂರು ದಿನಗಳ ಕಾಲ ಅವಕಾಶವನ್ನು ಇರಬಹುದು ಎಂಬ ಮಾಹಿತಿಯು ಬಂದಿದೆ. ಅಂದರೆ ಇಷ್ಟು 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 ಮಾಹಿತಿ ಗೊತ್ತಿದೆ, ಅದಕ್ಕೋಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಮತ್ತು new B P L ration card ತಿದ್ದುಪಡಿಗೆ ಎಷ್ಟು ದಿನ ಅವಕಾಶ ಇರುತ್ತೆ ಅಂದರೆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಜುಲೈ ಹತ್ತನೇ ತಾರೀಕಿನಿಂದ ಪ್ರಾರಂಭವಾಗುತ್ತದೆ. ಜು ಬೆಳಗ್ಗೆ ಹತ್ತು ಗಂಟೆ ಹತ್ತು ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ಅರ್ಜಿ ಹಾಕಲು ಹಾಗೂ ತಿದ್ದುಪಡಿಗೆ ಅವಕಾಶವಿರುತ್ತದೆ. ಅಂದರೆ ಇಷ್ಟು ದಿನಗಳ ಕಾಲ ಅವಕಾಶವೂ ಇರುತ್ತದೆ ಎಂಬ ಯಾವುದೇ ಮಾಹಿತಿಯು ದೊರೆತಿಲ್ಲ. ಅಂದರೆ ಇಷ್ಟು ದಿನ ಇರುತ್ತೆ ಅಂತ ಯಾವುದೇ ಅವಕಾಶ ಕೊಟ್ಟಿಲ್ಲ, ಯಾವುದೇ ಕೊಟ್ಟಿಲ್ಲ. ಆದರೂ ಇದು ಜುಲೈ ಹತ್ತನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವು ಎಂಡ್ ಕೊನೆ ದಿನಾಂಕ ತಿಳಿಸಿಲ್ಲ. ಹಾಗಾಗಿ ನೀವು ರೇಷನ್ ಕಾರ್ಡ್ ಅರ್ಜಿ ಹಾಕಲು ಮತ್ತು ತಿದ್ದುಪಡಿ ಅವಕಾಶ ಬಿಟ್ಟಾಗ ಪ್ರತಿ ಕ್ಷಣದ ಮಾಹಿತಿ ಮಾ ಪಡೆಯಲು ಈ ಇದು ನೀವು ಯೂಟ್ಯೂಬ್ ಚಾನಲ್ನ ನೋಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದೇ ಥರ ಹೊಸ ಹೊಸ ವೀಡಿಯೋಗಳು ಯಾವ್ದಾರ ಅಪ್ಡೇಟ್ಸ್ ಬಂದರೆ ನಾನು ಮುಂದೆ ವೀಡಿಯೋ ತಿಳಿಸ್ಕೊಡ್ತೀನಿ. ನಿಮ್ಗೆ ಯಾವ ಅಪ್ ಯಾವುದ್ರ ಬಗ್ಗೆ ಯಾವ ಸ್ಕೀಮ್ ಬಗ್ಗೆ ತಿಳಿಸ್ಕೊಡ್ಬೇಕು ಅದನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೌದು ಸ್ನೇಹಿತರೆ, ಸರ್ಕಾರದ ಯಾವುದೇ ಮುನ್ಸೂಚನೆ ಇರಲಾರದು. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಮತ್ತು ತಿದ್ದುಪಡಿಗೆ ಅವಕಾಶ ಮಾಡಿಕೊಡುತ್ತದೆ. ಇದರ ಬಗ್ಗೆ ಪ್ರತಿಯೊಂದು ಮಾಹಿತಿ ಬಗ್ಗೆ ಬೇಗ ಪಡೆಯಲು ವಾ ನಮ್ಮ ವಾಟ್ಸಪ್ ವಾಟ್ಸಪ್ ಗ್ರೂಪ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ. ಅದರಲ್ಲೇನು ಆಗ್ತಿಲ್ಲ, ಯಾರು ಜಾಸ್ತಿ ಜನ ಜಾಯ್ನ್ ಆದರೆ ಅದಕ್ಕೂ ಸಪೋರ್ಟ್ ಮಾಡಿದ್ರೆ ಅದರಲ್ಲೂ ಹಾಕ್ತೀನಿ. ಅದಕ್ಕೋಸ್ಕರ ಯಾರು ಜಾಸ್ತಿ ಜನ ನಮ್ಮ ಟೆಲಿಗ್ರಾಮು, Instagram ಎಲ್ಲ ಕ್ರಿಯೇಟ್ ಮಾಡಿ ಇಕ್ಕಿದ್ದೀನಿ. ಅದು ಅದನ್ನು ಡಿಸ್ಕ್ರಿಪ್ಷನಲ್ಲಿದೆ. ಜಾಯ್ನ್ ಆಗೋರು ಇಂಟ್ರೆಸ್ಟ್ ಇದ್ದರೆ ಜಾಸ್ತಿ ಜನ ಜಾಯ್ನ್ ಆದರೆ ನೀವು ನಿಮ್ಗೆ ಅದಕ್ಕೆ ಅದಕ್ಕೂ ಮಾಹಿತಿನ ಶೇರ್ ಮಾಡ್ತೀನಿ. ಪ್ಲೀಸ್ ಸಬ್ ಇದಕ್ಕೂ ಜಾಯ್ನ್ ಆಗಿ ಫಾಲೋ ಮಾಡಿ, ಅದಕ್ಕೂ ನಿಮಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೌದು, ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಅರ್ಜಿ ಸಲ್ಲಿಸಲು ಬಯಸಿ ಬಯಸಿದ್ದರೆ ನೀವು ನಿಮ್ಮ ಹತ್ತಿರದ ಗ್ರಾಮ್ ಒನ್ ಗ್ರಾಮ್ ಒನ್ ಅಥವಾ ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ ಅಥವಾ ಸಿ ಎಸ್ ಸಿ ಕಂಪ್ಯೂಟರ್ ಕೇಂದ್ರಗಳ ಕಂಪ್ಯೂಟರ್ ಸೆಂಟರ್ ಕೇಂದ್ರಗಳಲ್ಲಿ ಅವಕಾಶವಿರುತ್ತದೆ. ಹಾಗೂ ಮತ್ತು ಕೆಲ ಕೆಲವೊಮ್ಮೆ ಸಂದರ್ಭದಲ್ಲಿ ಪಬ್ಲಿಕ್ ಲಾಗಿನ್ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಅರ್ಜಿ ಹಾಕಲು ಮತ್ತು ತಿದ್ದುಪಡಿಯನ್ನು ಅವಕಾಶವಿರುತ್ತದೆ. ಅದರಲ್ಲಿ ನಾವು ಕೆಳಗಡೆ ನೀಡಿದ್ದೇವೆ. ಹಾಗಾಗಿ ಮೇಲೆ ಕಾಣಿಸಿದ ಆನ್ಲೈನ್ ಸೆಂಟರ್ಗಳಿಗೆ ಭೇಟಿ ನೀಡಿ ಆದಷ್ಟು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಮತ್ತು ತಿದ್ದುಪಡಿ ಮಾಡಿಸಿಕೊಳ್ಳಲು ಪ್ರಯತ್ನ ಮಾಡಿ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಮತ್ತು ತಿದ್ದುಪಡಿಲಿ ಅರ್ಜಿ ಹಾಕಲು ಒಂದು ವೆಬ್ಸೈಟ್ನ ಕೊಟ್ಟಿರ್ತೀನಿ. ಅರ್ಜಿ ಹಾಕ್ ಅರ್ಜಿನ ನೀವು ಬೇಕು ಅಂತಂದರೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ನೋಡ್ಕೊಂಡು ಇದು ಮಾಡಿ, ಇದು ಕ್ಲಿಕ್ ಮಾಡಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. New B P L B P L ration card apply ಬೇಕಾಗುವ ದಾಖಲೆಗಳು ಯಾವ್ಯಾವು ಅಂತಂದರೆ ಆಧಾರ್ ಕಾರ್ಡ್ ಬೇಕು. ನೋಡಿ, ಆಧಾರ್ ಕಾರ್ಡ್ ಎತ್ಕೊಳ್ಳಿ. ಜನ್ಮ ಪ್ರಮಾಣ ಪತ್ರ, ಜನ್ಮ ಪ್ರಮಾಣ ಪತ್ರ ಅಂದರೆ ಹುಟ್ಟಿ ಬರ್ತ್ ಸರ್ಟಿಫಿಕೇಟ್ ಬೇಕು. ಅದು ಹೊಸ್ದಾಗಿ ಹೊಸ್ದಾಗಿ ಹೊಸ ಹದಿನೇಳು ಹದಿನೆಂಟು ವರ್ಷ ತುಂಬಿರ್ತದಲ್ಲ, ಈ ಥರ ಮೇಲೆ ಮೇಲ್ಪಟ್ಟ ಇದು ಎಲ್ಲರನ್ನೂ ಸೇರಿಸ್ಬೇಕು. ಹೊಸ್ದಾಗಿ ನಿಮ್ಮ ಫ್ಯಾಮಿಲಿಯವ್ರು ಸೇರಿಸ್ಬೇಕು ಅಂತಂದರೆ ಜ ಬರ್ತ್ ಸರ್ಟಿಫಿಕೇಟ್ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕು, ಜಾತಿ ಪ್ರಮಾಣ ಪತ್ರ ಬೇಕು. ಜಾತಿ ಪ್ರಮಾಣ ಪತ್ರ ಈಗಲೇ ಮಾಡಿಸಿಲ್ಲ ಅಂತಂದರೆ ನೀವು ಹೋಗ್ಬಿಟ್ಟು ಹೋಗಿ ಮಾಡಿಸ್ಕೋಬೇಕಾಗುತ್ತೆ. ಇತ್ತೀಚೆಗೆ ಫೋ ತೆಗಿತಿರೋ ಫೋಟೋ ಅಂದರೆ ಇತ್ತೀಚೆಗೆ ನ್ಯೂ ಅಪ್ಡೇಟೆಡ್ ಫೋಟೋ ಈಗ ತೆಗ್ದಿರಬೇಕು, ಫೋಟೋ ಅಪ್ಡೇಟ್ ಆಗಿರಬೇಕು. ಮೊಬೈಲ್ ನಂಬರ್ ಮೊಬೈಲ್ ನಂಬರ್ ನೋಡಿ ಕಡ್ಡಾಯ ಬೇಕೇ ಬೇಕು. ಯಾವುದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುತ್ತೆ ಅದೇ ಮೊಬೈಲ್ ನಂಬರ್ನ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಅಷ್ಟು ಇಷ್ಟು ದಾಖಲೆಗಳು ಬೇಕೇ ಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಎಲ್ಲದು ಒಂದು ಇಟ್ಕೊಳ್ಳಿ. ಯಾವ್ದಾದ್ರು ಮೊಬೈಲ್ ರೇಷನ್ ಕಾರ್ಡ್ಗೂ ಲಿಂಕ್ ಆಗಿರೋದು ಆಧಾರ್ ಕಾರ್ಡು, ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ಒಂದೇ ಒಂದೇ ಮೊಬೈಲ್ ನಂಬರ್ ಇಟ್ಕೊಳ್ಳಿ. ಹಾಗಾಗಿ ಯೂಸ್ ಯೂಸ್ ಆಗುತ್ತೆ. ಹೌದು ಸ್ನೇಹಿತರೆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿಗೆ ತಿದ್ದುಪಡಿ ಮೇಲೆ ನೀಡಲಾದ ದಾಖಲೆಗಳು ಬೇಕಾಗುತ್ತವೆ. ಹಾಗಾಗಿ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗಳಿಗೆ ಭೇಟಿ ಭೇಟಿಯನ್ನು ನೀಡುವ ಮುನ್ನ ಎಲ್ಲ ದಾಖ ಎಲ್ಲ ದಾಖಲಾತಿಯನ್ನು ತೆಗೆದುಕೊಂಡು ಹೋಗಿ. ಇದೇ ರೀತಿ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕುವುದು ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿಗೆ ಸಂಬಂಧಪಟ್ಟ ಮಾಹಿತಿ ಬೇಗ ಪಡೆಯಲು ನಮ್ಮ ವಾಟ್ಸಪ್ ಗ್ರೂಪು, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಅದರಲ್ಲೂ ಹೆಚ್ಚು ಜನ ಜಾಯ್ನ್ ಆದರೆ ನಾನು ನಿಮಗೆ ವಿಡಿ ವಿಡಿಯೋನ ಇದ್ರ ಇಲ್ಲೇ ಅಲ್ಲಿಂದ ಅಲ್ಲೇ ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಅದರಲ್ಲೇ ಇದು ಮಾಡೋಕ್ಕೆ ಹೋಗ್ತೀನಿ. ಅದಕ್ಕೋಸ್ಕರ ಯಾರೂ ಜಾಸ್ತಿ ಫಾಲೋ ಮಾಡ್ತಿಲ್ಲ, ಇದಕ್ಕೂ ಅದಕ್ಕೋಸ್ಕರನೇ ನಾನು ಇದನ್ನು ಬರೀ ಇದು ಯೂಟ್ಯೂಬಲ್ಲಿ ಒಂದು ಇದು ಮಾಡೋಕ್ಕಾಗ್ತಿದ್ದೀನಿ. ಪ್ರತಿದಿನ ಈ ಹೊಸ ಅಪ್ಡೇಟ್ಗಳಿಗೆ ನಮ್ಮ ವೆಬ್ಸೈಟ್ ಓಕೆ ವಾಟ್ಸಪ್ನ ಇದು ಮಾಡಿ. ಇಷ್ಟು ಮಾಹಿತಿಯನ್ನು ತಿಳಿಸಿಕೊಳ್ಳಲು ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you for watching. ಧನ್ಯವಾದಗಳು. Thank you.